ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ವಿದ್ಯಾನಗರದ ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ Lakshmi Hebbalkar ಅವರು ಭಾನುವಾರ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು.
ಸತ್ಕಾರ ಸ್ವೀಕರಿಸಿದ ಸಚಿವರಿಗೂ ಹಾಗೂ ಸತ್ಕಾರ ಮಾಡಿದ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಈಗ ಶ್ರೀ ಸಂಜೀವ್ ದೇಸಾಯಿ ಅವರು ಸಚಿವರಿಗೆ ಮಾಲಾರ್ಪಣೆ ಮಾಡಬೇಕಾಗಿ ಕೋರಿಕೆ. ಈಗ ಸಾರಥಿ ನಗರದ ಸರ್ಕಾರಿ ಶಾಲೆ ವತಿಯಿಂದ ಶ್ರೀ ರಾಜ್ಕೂಲ್ ಕೋಲ್ಕಾರ್ ಸರ್ ಅವರು ಬಂದು ಮೇಡಮ್ ಅವರಿಗೆ ಫಲಪುಚ್ಛ ಕೊಡಬೇಕು, ಹೂಪುಚ್ಛ ಕೊಡಬೇಕಾಗಿ ಕೋರಿಕೆ. ಈಗ ಮುಸ್ತಾಕ್ ಮುಲ್ಲಾ ಅವರಿಗೆ ಸತ್ಕಾರ ಸಮಾರಂಭ. ಇವರು ಬೆಳಗಾವಿ ನಗರ ಸ್ವಯಂ ಸೇವ ಸೇವಕರು, ಸಿಟಿ ಕಾರ್ಪೊರೇಷನ್ ಬೆಳಗಾವಿ. ಇವರಿಗೆ ಶ್ರೀ ಸಂಜೀವ್ ದೇಸಾಯಿ ಹಾಗೂ ರೊಟ್ಟಿ ಸರ್ ಬಂದು ಸತ್ಕಾರ ಮಾಡಬೇಕಾಗಿ ಕೋರಿಕೆ.
ತೊಂಬತ್ತೆಂಟು ಪಾಯಿಂಟ್ ಹತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿ ನಡೆಯಲಿದೆ. ನಿಗದಿತ ಸಮಯದಲ್ಲಿ ಕಾಮಗಾರಿ ಮುಗಿಸುವಂತೆ ಗುತ್ತಿಗೆದಾರರಿಗೆ ಸಚಿವರು ಸೂಚನೆ ನೀಡಿದರು.
ಇವತ್ತಿನ ದಿವಸ ನಮಗೆ ಸಂತೋಷದ ಸುದ್ದಿಯಾಗಿದೆ. ಯಾಕಂದ್ರೆ ವಿದ್ಯಾನಗರದ ರಹಿವಾಸಿಗಳಿಗೆ ಈ ಮೇಡಮ್ ಬಡಾವಣೆ ಹತ್ತೊಂಬತ್ ನೂರ ಅರವತ್ತೆಂಟು ಅರವತ್ತೊಂಬತ್ತರಿಂದ ಬಡಾವಣೆ ಆಗಿದ್ದು, ಎಕ್ದಮ್ ಹಳಿದಾದ ಬಡಾವಣೆ. ಈ ಬಡಾವಣೆಯಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗಿರಲಿಲ್ಲ. ನೀವು ಬಂದ ನಂತರ ಮೇಡಮ್, ತಾವು ನಾವು ಎಲ್ಲರೂ ಕೂಡಿ ನಿಮಗೆ ಭೇಟಿ ಆದಾಗ ಒಂದು ಗಾರ್ಡನ್ ಮಾಡಿಕೊಡ್ಬೇಕಂತ ಮೇಡಮ್ ಕೇಳಿದಾಗ, ಒಂದು ರೋಡ್ ರಸ್ತೆ ಮಾಡಿ ಕೊಡ್ಬೇಕಂತ ಮೇಡಮ್ ಕೇಳಿದಾಗ, ಅವ್ರ ಅಂದೇ ಆನ್ the spot ದೊಳಗೆ ಹೇಳಿ ಅಧಿಕಾರಿಗಳನ್ನ ಕರೆಸಿ, ಮತ್ ಮರನೇ ದಿವಸನ ಮಾಂತೇಶ್ ಸರ್, ಪ್ರಸನ್ನ ಸರ್ ಮತ್ ಬುಡಾದಿಂದ ಆಫೀಸರು ಬಂದು ಸರ್ವೆ ಮಾಡಿ ನೋಡಿ ಸ್ಯಾಂಕ್ಷನ್ ಮಾಡಿ ಅವ್ರಿಗೆ ಒಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಅನ್ನು ಮಾಡಿದ್ದಾರೆ. ಅದೇ ರೀತಿ ಗಾರ್ಡನ್ ಸಲುವಾಗಿ ಒಂದು ಕೋಟಿ, ಅದೇ ರೀತಿ ರೋಡು ಗಟರ್ಸು ಅವಕ್ಕೂ ಸ್ಯಾಂಕ್ಷನ್ ಮಾಡಿದಾರೆ ಮೇಡಮ್. ಆಮೇಲೆ ತಾವು ಮೇಡಮ್ ಅವ್ರು ಹೇಳ್ತಾರೆ.
ಈ ವೇಳೆ ಸುರೇಶ್ ರೊಟ್ಟಿ, ಮಾಳಿ, ಪಾಲಿಕೆ ಸದಸ್ಯ ಮುಸ್ತಾಫ್ ಮುಲ್ಲಾ, ಸಂಜೀವ್ ದೇಸಾಯಿ, ಸುಜಾತಾ ಸನದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report, K M M Kannada news, Belagavi.